ವೇದಮಾಯು ಆಯುರ್ವೇದ ಆಸ್ಪತ್ರೆಯಲ್ಲಿ ಆಟಿ ಅಮವಾಸ್ಯೆಯ ಹಾಲೆ ಮರದ ಕೆತ್ತೆಯ ಕಷಾಯ ಹಾಗೂ ಮೆಂತೆ ಗಂಜಿಯ ಉಚಿತ ವಿತರಣೆ. ಮಂಗಳೂರು ನಗರದ ಶರಬತ್ಕಟ್ಟೆಯ ಸಮೀಪದಲ್ಲಿರುವ ವೇದಮಾಯು ಆಯುರ್ವೇದ ಆಸ್ಪತ್ರೆಯಲ್ಲಿ ಆಟಿ ಅಮಾವಾಸ್ಯೆಯ ಹಾಲೆ ಮರದ ಕೆತ್ತೆಯ ಕಷಾಯ ಹಾಗೂ ಮೆಂತೆ ಗಂಜಿಯ ಉಚಿತ ವಿತರಣೆ ಇಂದು ನಡೆಯಿತು. ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಆಟಿ ಕಷಾಯ ಕುಡಿಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಪಾರಂಪರಿಕ ಪದ್ಧತಿ ಕೇವಲ ಆಚರಣೆಯಲ್ಲ, ಅದು ನಮ್ಮ ಪರಿಸರ, ದೈಹಿಕ ಆರೋಗ್ಯವನ್ನ ಒಳಗೊಂಡಿರುವ ಸಂಸ್ಕೃತಿಯಾಗಿದೆ ಎಂದು ನುಡಿದರು.
ಇದು ನಮ್ಮ ಸಂಸ್ಕೃತಿ ಪ್ರಕಾರ ನಾವು ಇದನ್ನ ಆಚರಣೆ ಮಾಡುವಂಥದ್ದು ಅನ್ನುವಂಥದ್ದು ಬರೀ ಒಂದು ಪದ್ಧತಿ ಅನ್ನುವಂಥದ್ದನ್ನ ದಾಟಿ ನಮಗೆ ಇಲ್ಲಿರುವಂಥ ಒಂದು ಏನು ಒಂದು ಆ, ಪ್ರಕೃತಿ ಆ, ಒಂದು ವಾತಾವರಣ ಇರುತ್ತೆ, ಕ್ಲೈಮೇಟ್ ಏನಿದೆ ಅದಕ್ಕೆ ತಕ್ಕಂತೆ ನಮಗೆ ನಮ್ಮ ದೇಹದ ಆರೋಗ್ಯಕ್ಕೆ, ಮಾನಸಿಕ ಆರೋಗ್ಯಕ್ಕೂ ಬೇಕಾಗಿರುವಂಥ ಎಲ್ಲ ವಿಚಾರಗಳು ನಮ್ಮ ಒಂದು ಪದ್ಧತಿಯಲ್ಲಿ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ಒಳಗೊಂಡಿರ್ತದೆ. ಸೊ ಈ ಒಂದು ವೇಳೆಯಲ್ಲಿ ಮಳೆ ಇರುವಂಥ ಕಾಲದಲ್ಲಿ ಇಲ್ಲಿ ಸಿಗುವಂಥ ಏನು ಇದು ಇದೆ, ಅದನ್ನೇ ಮದ್ದನ್ನಾಗಿ ಮಾಡಿ, ಅದನ್ನೇ ನಾವು ಏನು ಸೇವಿಸ್ತೀವಿ ಅದನ್ನೇ ಆ, ಮದ್ದನ್ನಾಗಿ ಮಾಡುವಂಥದ್ದು ನಮ್ಮ ದೇಶದ ಒಂದು ಆ, ಎಲ್ಲ ಆ, ಸಿದ್ಧ ಅಲ್ಲಿ ಹೇಳುವಂಥ ಎಲ್ಲ ಸಿದ್ಧ ಇರ್ಬೋದು, ಆಯುರ್ವೇದ ಇರ್ಬೋದು, ಆ, ಎಲ್ಲದಲ್ಲೂ ಫುಡ್ is medicine ಅನ್ನುವಂಥ ಒಂದು ಇದರಲ್ಲಿ ಯಾವುದನ್ನ ಸೇರಿಸ್ಬೇಕು, ಯಾವುದನ್ನ ಬಿಡಬೇಕು ಅನ್ನುವಂಥದ್ದನ್ನ ಅನುಭವ ರೀತಿಯಲ್ಲಿ ಭಾಳ ತಲೆಮಾರುಗಳಿಂದ ಅದನ್ನ ಅನುಭವ ಮಾಡಿ ಅದನ್ನ ಅರಿವನ್ನ ಮಾಡಿಸ್ಕೊಂಡು ಮಾಡಿರುವಂಥ ಈ ಪದ್ಧತಿಗಳು. ಇದನ್ನ ನಾವು ಆ, ತುಳುನಾಡಿನ ಒಂದು, ನಾವು ಇಲ್ಲಿ ಬಂದ ಮೇಲೆ ನಾವು ನೋಡಿರೋದ್ರಿಂದ ತುಳುನಾಡಿನ ಒಂದು ಆ, ವಿಶಿಷ್ಟತೆ ಏನಂದ್ರೆ ಇಂಥ ಪದ್ಧತಿಗಳನ್ನ ಉಳಿಸಿ ಮತ್ತೆ ಮುಂದಿನ ತಲೆಮಾರಿಗೂ ಅದೇ ಒಂದು ರೀತಿಯಲ್ಲಿ ಅದನ್ನ ಉಳಿಸ್ಕೊಂಡು ಅದನ್ನ ಬೇರೆ ಬೇರೆ ಕಡೆ ಹೋದ್ರೂ ಅದನ್ನ ಒಂದು ಆ, ಅದನ್ನ ಆ, ಏನೋ ಕಾಪಾಡಿಸ್ಕೊಂಡು ಬರುವಂತ ಒಂದು ಏನು ವಿಚಾರ ಇದೆ, ಅದು ಭಾರಿ ಶ್ಲಾಘನೀಯ ವಿಚಾರ. ಯಾಕಂದ್ರೆ ಬಹಳ ವರ್ಷದ ಒಂದು ಅನುಭವದ ಒಂದು ಜ್ಞಾನವನ್ನ ನಾವು ಉಳಿಸ್ಕೊಂಡು ಮುಂದಿನ ತಲೆಮಾರಿಗೆ ಕೊಡ್ತಾ ಇದೀವಿ. ಆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಭಾರಿ ಅರ್ಥಪೂರ್ಣವಾದದ್ದು. ಈ ಒಂದು ಚಿಂತನೆಯನ್ನ ಮಾಡಿದ್ದು ಮತ್ತೆ ಇಲ್ಲಿ ಎಲ್ಲ ನೀವೆಲ್ಲ ಕೂಡ ಬಂದಿರುವಂಥದ್ದು ಭಾರಿ ಆ, ಖುಷಿಯ ಒಂದು ವಿಚಾರ. ಇದು ನಮ್ಮ ತುಳುನಾಡಿನ ಒಂದು ಆ, ಆ, ಸಂಸ್ಕೃತಿಯನ್ನ ದೇ- ಹೊರಗಿನ ಎಲ್ಲರಿಗೂ ಕೂಡ ಈಗ ಒಂದು ಅದರ ಬಗ್ಗೆ ಒಂದು ಆಸಕ್ತಿ ಇದೆ, ಎಲ್ಲರೂ ಬಂದು ನೋಡ್ಬೇಕು ಅಂತ. ಸೊ ಅದನ್ನ ಬರೀ ಒಂದು ಪ್ರವಾಸ ಸ್ಥಳ ಮಾತ್ರ ಇಲ್ಲದೆ ನಮ್ಮ ಕಲ್ಚರು, ನಮ್ಮ ಫುಡ್ಡು ಎಲ್ಲ ಕೂಡ ಅದರಲ್ಲಿ ಆ, ಒಳಗೊಂಡಿರುವಂಥದ್ದಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟೂರಿಸಮು ಸಹ ಇದರಲ್ಲಿ ಕೈ ಜೋಡಿಸ್ಕೊಂಡಿದೆ. ಈ ಒಂದು ಪ್ರಯತ್ನ ಮುಂದೆನೂ ಆ, ಬೆಲೆಯಲ್ಲಿ ಇನ್ನೂ ಹಲವಾರು ಪ್ರತಿಯೊಂದು ಆ, ಪ್ರತಿಯೊಂದು ಆಚರಣೆಯನ್ನು ಸಹ ಇದರಲ್ಲಿ ಒಳಗೊಂಡು ಇದು ಒಂದು ಒಳ್ಳೆ ಆ, ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಅಂತ ಆಶಿಸ್ತಾ ಈ ಆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮಾತು.
ಈ ದಿವಸ ಈ ಹಾಲೆ ಮರದಲ್ಲಿ ಅದರ ಪೊಟೆನ್ಸಿ ಜಾಸ್ತಿಯಾಗಿ ತುಂಬಿರ್ತದೆ. ಸೊ ಬೆಳಗಿನ ಜಾವ ಅದಕ್ಕೆಲ್ಲ ಸರಿಯಾದಂಥ ಒಂದು ವಿಧಾನ ಇದೆ ಅದನ್ನು ತಗೊಳ್ಳುವಂಥದ್ದು. ಹಾಗೆಲ್ಲ ಅದನ್ನು ತಗೊಂಡು ಕಷಾಯ ಮಾಡಿ ಕುಡಿಯುವಂಥದ್ದು. ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ನಾನು ಕೂಡ ಈಗ ಒಂದೆರಡು ಕಡೆಗಳಿಗೆ ಹೋಗಿ ಬಂದೆ. ಬೇರೆ ಬೇರೆ ಕಡೆಗಳಲ್ಲಿ ಇದರ ವಿತರಣೆಯ ಕಾರ್ಯಕ್ರಮ ನಡೀತಾ ಇದೆ. ಸೊ ಒಂದು ರೀತಿಯಲ್ಲಿ ನಮ್ಮ ಈಗಿನ ಭಾಷೆಯಲ್ಲಿ ಹೇಳುವುದಿದ್ರೆ ಈ ಇದು ಈ ಸಂದರ್ಭದಲ್ಲಿ ನಮ್ಮಲ್ಲಿ ಈ ಮಳೆಗಾಲ, ಶಾರೀರಿಕವಾಗಿ ಶಕ್ತಿ ಕ್ಷೀಣವಾಗಿರ್ತದೆ. ಸೊ ಈ ಹಾಲೆ ಮರದ ಕಷಾಯ ಒಂಥರ ನಾವು ವ್ಯಾಕ್ಸಿನ್ ಕೊಟ್ಟಾಗೆ, ಇದನ್ನು ವರ್ಷಕ್ಕೆ ಒಮ್ಮೆ ಕುಡಿಯುವುದು, ವರ್ಷಕ್ಕೆ ಒಮ್ಮೆ ಕೊಟ್ಟರೆ ಕುಡಿದ್ರೆ ಇಡೀ ಇಡೀ ವರ್ಷ ನಮ್ಮ ರೋಗ ರುಜಿನಗಳಿಂದ ಕಾಯ್ತದೆ ಅಂತೇಳಿ ತುಳುನಾಡಿನ ನಂಬಿಕೆ.
ಆ, ನಮ್ಮ ತುಳುನಾಡಿನ ದೈವ ದೇವರಿರ್ಲಿ ಅಥವಾ ತಿಂಡಿ ತಿನಿಸಿರ್ಲಿ, ಆಚಾರ ವಿಚಾರಗಳು, ಅದು ಇಡೀ ವಿಶ್ವಕ್ಕೆ ನಾವು ಪರಿಚಯ ಮಾಡಿಕೊಟ್ಟಿದ್ದೇವೆ. ಇದು ಕೇವಲ ಸಾಮಾನ್ಯ ನಂಬಿಕೆ ಅಲ್ಲ, ಇದು ಸೈಂಟಿಫಿಕಲಿ ಪ್ರೂವನ್. ಡಾಕ್ಟರ್ ಹೇಳಿದ್ದಾರೆ ಡಾಕ್ಟರ್ ಹೇಳಿದ್ದಾರೆ ಆಟಿ ಅಮಾವಾಸ್ಯೆ ಒಂದು ದಿವಸ ಇವತ್ತು ನಾವು ಮದ್ದು ಕುಡಿಬಹುದು, ಆದ್ರೆ ಅದು ಇಡೀ ವರ್ಷ ನಮಗೆ ಹೇಗೆ ಅದನ್ನ ಅದು ನಮಗೆ ಪ್ರೊಟೆಕ್ಟ್ ಮಾಡ್ತದೆ ಅಂತ ಆ, ಅವರು ಹೇಳಿದ್ದಾರೆ. ಮತ್ತು ಇದರಲ್ಲಿ ಒಂದು ವಿಶೇಷತೆ ಏನಂದ್ರೆ, ಪ್ರತಿಯೊಂದು ತುಳುನಾಡಿನ ಸಂಸ್ಕೃತಿ ಏನಿದೆ ಅದು ಎಲ್ಲಾ ಜನಾಂಗದವರನ್ನ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಒಗ್ಗೂಡಿಸಿ ಆ, ಒಗ್ಗೂಡಿಸಿದೆ. ಅದೊಂದು ಇದರದ್ದು ವಿಶೇಷತೆ. ಈ ವೇದಿಕೆಯಲ್ಲಿ ಕೂಡ ಇಕ್ಬಾಲ್ ಸಾರ್ ಇದ್ದಾರೆ, ವಾಲ್ಟರ್ ಸಾರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆ, ವೇದಮಾಯು ಇವರ ಡಾಕ್ಟರ್ ಕೇಶವ್ ಅವರಿಗೆ ಧನ್ಯವಾದಗಳು ಮತ್ತು ಪ್ರವಾಸೋದ್ಯಮ ಇಲಾಖೆ ಹಾಗೇನೆ ಆಯುಷ್ ಇಲಾಖೆ ಸ್ಪೆಷಲಿ ವಿಶೇಷವಾಗಿ ನಮ್ಮ ಆ, ಜಿಲ್ಲಾಧಿಕಾರಿ ಅವರಿಗೆ ಧನ್ಯವಾದಗಳು. ಹೆಚ್ಚಿನ ಅವೇರ್ನೆಸ್ ಇನ್ನು ಕೂಡ ಬರಲಿ. ನಮಗೆ ಮೇನ್ ಏನಿದ್ರೆ ಪ್ರವಾಸೋದ್ಯಮಕ್ಕೆ ಆ, ನಾವು ಇನ್ನಷ್ಟು ಪ್ರೋಗ್ರೆಸ್ ಮಾಡಬೇಕಿದ್ರೆ ನಮಗೆ ಅವೇರ್ನೆಸ್ ಇಂಪಾರ್ಟೆಂಟ್. ಆ ಅವೇರ್ನೆಸ್ ನ ಒಂದು ಆ, ಏನು ವಿಶೇಷತೆ ಇಲ್ಲಿ ಕಂಡು ಬರ್ತಾ ಇದೆ. ನಮ್ಮ ಆ, ಜಿಲ್ಲಾಧಿಕಾರಿಯವರು ಬಂದ ನಂತರ ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಾನು as a founder of media I been watching very closely and sir, it's not because you are here, but you have been doing fantastic job. You are so people's friendly officer that definitely ನೀವು ಇನ್ನು ಒಂದು ಎರಡು ವರ್ಷ ಇದ್ರೆ ಇದು ಇಡೀ ವರ್ಲ್ಡ್ ನ ಮ್ಯಾಪ್ ಅಲ್ಲಿ ನಮ್ಮ <laughs> ಮ್ಯಾಂಗ್ಳೂರ್ ಟೂರಿಸಂ ಅಲ್ಲಿ definitely it will be one of the finest spots. Thank you very much and all the best.
Doctor Keshavaraj ಆ, ಚೇತನ್ ಅವರು, ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳಾಗಿರುವಂತ ಚೇತನ್ ಅವರು ತಾವು ಹಾಗೆ ಕೇಳ್ತಾ ಇದ್ರಿ ನಮಗೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್, ಜಿಲ್ಲಾ ಪ್ರವಾಸೋದ್ಯಮ ಉಪನಿರ್ದೇಶಕ ಎನ್ ಮಾಣಿಕ್ಯ, ದಾಯ್ಜಿ ವರ್ಲ್ಡ್ ನ್ಯೂಸ್ನ ವಾಲ್ಟರ್ ನಂದಳಿಕೆ, ಜನಪದ ತಜ್ಞ ಮುಕೇಶ್ ಪಂಬದ್, ಸಾವಯವ ಬಳಗದ ರತ್ನಾಕರ್ ಉಪಸ್ಥಿತರಿದ್ದರು.
ಆಟಿ ಅಮಾವಾಸ್ಯೆ ಅಂತ ಹೇಳುವಂಥದ್ದು ಒಂದು ವಿಶೇಷವಾದಂಥ ದಿನ. ಇದನ್ನು ಆಯುರ್ವೇದದಲ್ಲಿ ನಾವು ಹೇಗೆ ಹೇಳೋದು ಅಂತ ಹೇಳಿದ್ರೆ, ಈ ಕರ್ಕಾಟಕ ಮಂತಲ್ಲಿ ನಮ್ಮ ಶರೀರದ ಎಲ್ಲ ಬಲ ಕ್ಷೀಣ ಆಗಿರ್ತದೆ ಅಂತ ಹೇಳ್ತೇವೆ ನಾವು. ಬಲ ಕ್ಷೀಣ ಆದಾಗ ಏನಾಗ್ತದೆ, ನಮ್ಮ ಶರೀರದಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗುವಂತಹ ಸಂಭವ ಇರ್ತದೆ. ಆದ ಕಾರಣ ಈ ರೋಗ ರುಜಿನವನ್ನು ಹೊರ ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ಪ್ರಕೃತಿಯೇ ನಮಗೆ ಒಂದು ಔಷಧಿ, ಅಥವಾ ನಮ್ಮ ಪ್ರಕೃತಿಯೇ ನಮಗೆ, ನಾವು ಪ್ರಕೃತಿಯ ಆರಾಧಕರು ಅಂತ ಹೇಳ್ತೇವೆ ನಾವು, ಪ್ರಕೃತಿಯೇ ನಮಗೆ ಒಂದು ಔಷಧಿ ಆಗಿರ್ತದೆ. ಹಾಗೆ ಈ ಹಾಲೆ ಮರದಲ್ಲಿ ಒಂದು ವಿಶೇಷವಾದಂತಹ ಔಷಧಿ ಈ ದಿವಸ ಸೇರ್ತದೆ. ಆ ಹಾಲೆ ಕೆತ್ತೆಯ ಆ ರಸವನ್ನು ತಕ್ಕೊಂಡ್ರೆ ಶರೀರದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ ಹಾಗೂ ಇನ್ನೊಂದು ವರ್ಷಕ್ಕೆ ಯಾವುದೇ ರೀತಿಯಾದಂತಹ ಶರೀರಕ್ಕೆ ರೋಗ ರುಜಿನಗಳು ಬರೋದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಒಂದು ನಂಬಿಕೆ ಹೌದು. ಇದು ಈ ಮರದ ಕೆತ್ತೆಯನ್ನು ನಾವು ತೆಗೆದು ಅದನ್ನು ಕಬ್ಬಿಣದ ಯಾವುದೇ ಅಂಶವನ್ನು ತಾಗಿಸದೆ ಅದನ್ನು ತೆಗೆದು ಅದರ ರಸವನ್ನು ಕೆಲವೊಂದು ಬೇರೆ ಏನದಕ್ಕೆ ನಾವು ಪ್ರಾಕ್ಷೇಪಕ ದ್ರವ್ಯಗಳು ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೇವೆ, ಅದಕ್ಕೆ ಸೇರಿಸುವಂತಹ ಜೀರಿಗೆ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು ಹಾಗೂ ಕಾಳು ಮೆಣಸನ್ನು ಹಾಕಿ ರುಬ್ಬಿ ಅದರ ರಸವನ್ನು ಸ್ವರಸ ಪಾನ ಅಂತ ನಾವು ಕರಿತೇವೆ. ಸ್ವರಸದ ಸೇವನೆ ಮಾಡುವಂಥದ್ದು ಒಂದು ಕ್ರಮ.
ಸಾವಯವ ಬಳಗದ ಸದಸ್ಯರು ಆಟಿ ಕಷಾಯ ಹಾಗೂ ಮೆಂತೆ ಗಂಜಿ ವಿತರಣೆಯಲ್ಲಿ ಸಹಕರಿಸಿದರು. ಸುಮಾರು ಮುನ್ನೂರಕ್ಕೂ ಅಧಿಕ ಜನರು ಉಚಿತ ಆಟಿ ಕಷಾಯ ಹಾಗೂ ಮೆಂತೆ ಗಂಜಿಯನ್ನ ಸ್ವೀಕರಿಸಿದರು.